ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, Minute Made ಚಾನೆಲ್ಗೆ ಸ್ವಾಗತ. ಇವತ್ತಿನ ಟಾಪ್ ಸ್ಟೋರೀಸ್ ಅನ್ನ ನೋಡ್ತಾ ಹೋಗೋಣ. Kavya Maran ಒಡೆತನದ IPL ಫ್ರಾಂಚೈಸಿಗೆ ಈಗ ಹೊಸ ಸಮಸ್ಯೆ ಕಾಡ್ತಾ ಇದೆ. ಅವರ ಫ್ಯಾಮಿಲಿಯಲ್ಲಿ ಅಣ್ಣ ತಮ್ಮಂದರ ಮಧ್ಯೆ ಶುರುವಾಗಿರೋ ಕಿತ್ತಾಟ ಈಗ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರೋ ಸನ್ ರೈಸರ್ಸ್ ಫ್ರಾಂಚೈಸಿಗೆ ಸಂಕಷ್ಟ ತಂದಿಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಅಂದಹಾಗೆ ಸನ್ ರೈಸರ್ಸ್ ಮೇಲೆ ಬಂದಿರೋದು ಸಣ್ಣ ಪುಟ್ಟ ಆರೋಪ ಅಲ್ಲ, ಅದು ಮನಿ ಲಾಂಡ್ರಿಂಗ್ ಕೇಸ್. Kavya Maran ಅವರ ತಂದೆ ಕಲಾನಿಧಿ ಮಾರನ್ ವಿರುದ್ಧ ಅವರ ಸ್ವಂತ ಸಹೋದರ ದಯಾನಿಧಿ ಮಾರನ್ ಅಕ್ರಮ ಹಣ ವರ್ಗಾವಣೆ ಆರೋಪ ಮಾಡ್ತಾ ಇದ್ದಾರೆ. ಮೂಲಗಳ ಪ್ರಕಾರ ಈ ವಿವಾದದ ಕೇಂದ್ರ ಬಿಂದು ಸನ್ ನೆಟ್ವರ್ಕ್ನ ಷೇರು ಹಂಚಿಕೆ ಆಗಿದೆ. 2003ಕ್ಕಿಂತ ಮೊದಲು ಕಲಾನಿಧಿ ಮಾರನ್ ಮತ್ತು ಕರುಣಾನಿಧಿ ಕುಟುಂಬ ಸನ್ ನೆಟ್ವರ್ಕ್ನಲ್ಲಿ ಸಮಾನ ಪಾಲನ್ನ ಹೊಂದಿರುತ್ತೆ. ಆದರೆ 2003ರ ನಂತರ ಷೇರು ಹಂಚಿಕೆಯಲ್ಲಿ ಬದಲಾವಣೆ ಆಗುತ್ತೆ. ತಂದೆ ಮುರುಸೋಲಿ ಮಾರನ್ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಸಂದರ್ಭದಲ್ಲಿ ಕಲಾನಿಧಿ ಮತ್ತು ಅವರ ಪತ್ನಿ ಕಾವೇರಿ ಮಾರನ್ ಕಂಪನಿಯ ನಿಯಂತ್ರಣವನ್ನ ತಮ್ಮ ಕೈವಶ ಮಾಡಿಕೊಂಡಿದ್ದಾರೆ ಅಂತ ದಯಾನಿಧಿ ಮಾರನ್ ದೂರ್ತಾ ಇದ್ದಾರೆ. ಈ ಆರೋಪಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. Sun Direct TV, Sun Pictures, FM ಚಾನೆಲ್ಗಳು ಮತ್ತು Sunrisers Hyderabad ನಂತಹ ಕಂಪನಿಗಳನ್ನ ಸ್ಥಾಪಿಸೋದಕ್ಕೆ ಸನ್ ನೆಟ್ವರ್ಕ್ನ ಹಣವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ. 2005ರಲ್ಲಿ ಸನ್ ಟಿವಿ ತನ್ನ ತಾಯಿಯಾದ ಮಲ್ಲಿಕಾ ಮಾರನ್ಗೆ 10.64 ಕೋಟಿ ರೂಪಾಯಿ ಡಿವಿಡೆಂಡ್ ಪಾವತಿಸಿದೆ ಅಂತ ತಿಳಿಸಿತ್ತು. ಆದರೆ ಯಾವುದೇ ಪಾವತಿ ಈವರೆಗೂ ಆಗಿಲ್ಲ. ಈ ಹಣವನ್ನ Sunrisers Hyderabad ಸೇರಿದಂತೆ ಇತರ ಕಂಪನಿಗಳ ಸ್ಥಾಪನೆಗೆ ಬಳಸಿಕೊಂಡಿದ್ದಾರೆ ಅಂತ ದಯಾನಿಧಿ ಮಾರನ್ ಹೇಳ್ತಾ ಇದ್ದಾರೆ. ಇದರಿಂದ Sunrisers Hyderabad ತಂಡದ ಮೇಲೂ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಬಿಸಿಸಿಐ ಮಧ್ಯಪ್ರವೇಶ ಮಾಡಿ ತಂಡವನ್ನ ಮಾರಾಟ ಮಾಡುವಂತೆ ಒತ್ತಾಯಿಸಬಹುದು ಅಥವಾ ತಂಡವನ್ನ ನಿಷೇಧಿಸೋ ಸಾಧ್ಯತೆ ಕೂಡ ಇದೆ ಅನ್ನೋ ಟಾಕ್ ಶುರುವಾಗಿದೆ. ಈ ವರ್ಷ ಒಂದಾದ್ಮೇಲೆ ಒಂದು ಯುದ್ಧ ನಡೀತಾನೆ ಇದೆ. ಅಲ್ಲಿ ಉಕ್ರೇನ್ ಹಾಗೂ ರಷ್ಯಾ ಹೊಡೆದಾಡೋದಕ್ಕೆ ಶುರು ಮಾಡಿ ವರ್ಷಗಳೇ ಕಳೀತಾ ಇದೆ. ಇತ್ತ ಸುಮ್ಮನಿದ್ದ ಭಾರತವನ್ನ ಕೆಣಕೋದಕ್ಕೆ ಹೋಗಿ ಪಾಕಿಸ್ತಾನ ಪೆಟ್ಟು ತಿಂದು ಕೂತಿದೆ. ಮತ್ತೊಂದ್ ಕಡೆ ಇರಾನ್ ಹಾಗೂ ಇಸ್ರೇಲ್ ಯುದ್ಧದ ತೀವ್ರತೆ ಜಾಸ್ತಿಯಾಗಿದ್ದು ಇಬ್ಬರಲ್ಲಿ ಒಬ್ರು ಮ್ಯಾಪ್ನಲ್ಲಿ ಇರೋದಿಲ್ಲ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಹುಷಾರಲ್ಲಿ ನಾವಿರ್ಬೇಕು ಅಂತ ಚೀನಾ ಹೊಸ ಡ್ರೋನ್ ಅನ್ನ ರೆಡಿ ಮಾಡ್ಕೊಂಡಿದೆ. ಕೇವಲ 1.3 ಸೆಂಟಿಮೀಟರ್ ಸೊಳ್ಳೆಯ ಆಕಾರದಲ್ಲಿರೋ ಈ ಡ್ರೋನ್ ಅನ್ನ ರೆಡಿ ಮಾಡಿರೋದು ಚೀನಾದ ಹುನಾನ್ ಪ್ರಾಂತ್ಯದಲ್ಲಿರೋ ನ್ಯಾಷನಲ್ ಯೂನಿವರ್ಸಿಟಿ ಆಫ್ ಡಿಫೆನ್ಸ್ ಟೆಕ್ನಾಲಜಿಯ ರೋಬೋಟಿಕ್ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಂತೆ. ಪುಟ್ಟ ರೆಕ್ಕೆ, ಪುಟ್ಟ ಕಾಲು, ಅಷ್ಟು ಈಸಿಯಾಗಿ ಕಣ್ಣಿಗೆ ಕಾಣದೇ ಇರೋ ಹಾಗೆ ಈ ಡ್ರೋನ್ ನ ರೆಡಿ ಮಾಡಿದ್ದಾರೆ. ಇದರ ಉದ್ದೇಶ ಏನಂದ್ರೆ ಗುಪ್ತ ಸೈನಿಕ ಕಾರ್ಯಾಚರಣೆಗೆ ಸಹಾಯ ಆಗ್ಲಿ ಅನ್ನೋದು. ಇದರ ಜೊತೆಗೆ ಪ್ರಕೃತಿ ವಿಕೋಪಗಳು ಆದಾಗ ಅಥವಾ ನೇಚರ್ ಬಗ್ಗೆ ಏನಾದ್ರೂ ಸ್ಟಡಿ ಮಾಡ್ಬೇಕು ಅಂತ ಅಂದ್ಕೊಂಡ್ರೆ ಈ ಸೊಳ್ಳೆ ಡ್ರೋನ್ ಹೆಲ್ಪ್ ಆಗುತ್ತಂತೆ. ಆದ್ರೆ ಈ ಸೊಳ್ಳೆ ಡ್ರೋನ್ ನ ಡಿಸ್ಅಡ್ವಾಂಟೇಜ್ ಏನಂದ್ರೆ ಇದರ ಬ್ಯಾಟರಿ ಲೈಫ್ ಟೈಮ್ ತುಂಬಾ ಚಿಕ್ಕದಾಗಿದ್ದು ಬಹಳ ಬೇಗ ಇದರ ಚಾರ್ಜ್ ಡೌನ್ ಆಗುತ್ತೆ. ಆಮೇಲೆ ಈ ಸೊಳ್ಳೆ ಡ್ರೋನ್ ವರ್ಕ್ ಆಗೋದಿಲ್ಲ ಅನ್ನೋದು. ಸಿರಿಯಾ ರಾಜಧಾನಿ ಡಮಾಸ್ಕಸ್ನಲ್ಲಿ ಭೀಕರ ಬಾಂಬ್ ದಾಳಿ ನಡೆದಿದೆ. ಚರ್ಚ್ನಲ್ಲಿ ಪ್ರಾರ್ಥನೆ ನಡೀತಾ ಇದ್ದ ವೇಳೆ ಸುಸೈಡ್ ಬಾಂಬರ್ ಅಟ್ಯಾಕ್ ಮಾಡಿದ್ದಾನೆ. ಇದರ ಪರಿಣಾಮ ಸುಮಾರು 20ಕ್ಕೂ ಹೆಚ್ಚು ಜನರು ಮೃತಪಟ್ಟಿರೋ ಬಗ್ಗೆ ವರದಿಗಳಾಗಿವೆ.
50ಕ್ಕಿಂತ ಜಾಸ್ತಿ ಜನರ ಪರಿಸ್ಥಿತಿ ಗಂಭೀರ ಆಗಿದ್ದು ಸಾವಿನ ಸಂಖ್ಯೆ ಹೆಚ್ಚಾಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಸದ್ಯದ ಪ್ರಪಂಚದಲ್ಲಿ ಯಾವುದೇ ಯುದ್ಧ ನಡೀತಾ ಇದ್ರೂ ಅದಕ್ಕೆ ಪ್ರತ್ಯಕ್ಷ ಅಥವಾ ಪರೋಕ್ಷ ಕಾರಣ ಧರ್ಮ ಅನ್ನೋದನ್ನ ನೋಡ್ತಾನೆ ಇದ್ದೀರಾ. ಈ ಅಟ್ಯಾಕ್ ಕೂಡ ಇದೇ ಕಾರಣಕ್ಕೆ ಆಗಿರೋ ಬಗ್ಗೆ ಮಾಹಿತಿ ಇದೆ. ಈ ಬ್ಲಾಸ್ಟ್ ಹಿಂದೆ ಐಸಿಸ್ ಉಗ್ರರ ಕೈವಾಡ ಇರೋ ಸಾಧ್ಯತೆ ದಟ್ಟವಾಗಿದೆ. ಸಿರಿಯಾ ಸರ್ಕಾರ ಕೂಡ ಇದೇ ಮಾತನ್ನ ಹೇಳ್ತಾ ಇದೆ. ಬಾಂಬ್ ಬ್ಲಾಸ್ಟಿಂಗ್ ಮುಂಚೆ ಆತ ಫೈರಿಂಗ್ ಮಾಡಿರ್ತಾನೆ, ನಂತರ ತನ್ನನ್ನ ತಾನು ಬ್ಲಾಸ್ಟ್ ಮಾಡಿಕೊಂಡು ಅಮಾಯಕರ ಜೀವ ತೆಗೆದಿದ್ದಾನೆ ಅನ್ನೋ ಮಾಹಿತಿಗಳು ಕೂಡ ರಿವೀಲ್ ಆಗಿವೆ. ಇನ್ನು ಈ ಘಟನೆಯನ್ನ ಪ್ರತ್ಯಕ್ಷವಾಗಿಯೂ ಕೆಲವರು ನೋಡಿದ್ದು, ಆತ ಬ್ಲಾಸ್ಟ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ಕೆಲವರು ಆತನನ್ನ ತಡೆಯೋದಕ್ಕೆ ಪ್ರಯತ್ನಿಸಿರ್ತಾರಂತೆ, ಆದ್ರೆ ಆತ ಕಂಟ್ರೋಲ್ಗೆ ಸಿಗೋದಿಲ್ಲ ಅಂತ ನೋಡಿದವರು ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಭಿನ್ನರಾಗ ಕೇಳಿಸ್ತಾ ಇದೆ. ಈಗಾಗಲೇ BR Patil ವಸತಿ ಇಲಾಖೆಯಲ್ಲಿ ಹಣ ನೀಡಿದವರಿಗಷ್ಟೇ ಮನೆಗಳನ್ನ ಮಂಜೂರು ಮಾಡಲಾಗ್ತಾ ಇದೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟು ಸುದ್ದಿಯಾಗಿದ್ರು. ಇನ್ನೂ ಆ ಬಗ್ಗೆ ಚರ್ಚೆಗಳು ಮುಗ್ದಿರ್ಲಿಲ್ಲ. ಈಗ ಮತ್ತೊಬ್ಬ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ತಮ್ಮದೇ ಸರ್ಕಾರದ ವಿರುದ್ಧ ಸಿಡಿದೆದ್ದು ರಾಜೀನಾಮೆ ಕೊಡೋ ಬಗ್ಗೆ ಬೆದರಿಕೆ ಹಾಕಿದ್ದಾರೆ. ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡೋ ಶಾಸಕ ರಾಜು ಕಾಗೆ, ನಮ್ಮ ಸರ್ಕಾರದಲ್ಲಿ ಯಾವುದೇ ಅಧಿಕಾರಿಗಳು ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ ಅಂತ ಟೀಕೆ ಮಾಡಿದ್ದಾರೆ. BR Patil ಹೇಳಿದ್ದು ಸುಳ್ಳಲ್ಲ, ಅವ್ರು ಹೇಳಿದ್ದು 100% ನಿಜ. ನನ್ನ ಪರಿಸ್ಥಿತಿ ಅದಕ್ಕಿಂತ ಕೆಟ್ಟದಾಗಿದೆ. 25 ಕೋಟಿ ಅನುದಾನ ನೀಡಿ 2 ವರ್ಷ ಕಳೆದರೂ ವರ್ಕ್ ಆರ್ಡರ್ ಆಗಿಲ್ಲ. ಇಷ್ಟು ಸುದೀರ್ಘಾವಧಿ ಆದ್ರೂ ವರ್ಕ್ ಆರ್ಡರ್ ನೀಡ್ತಿಲ್ಲ ಅಂದ್ರೆ ಏನರ್ಥ? ಇದರಿಂದ ನನ್ನ ಮನಸ್ಸಿಗೆ ಸಾಕಷ್ಟು ನೋವಾಗಿದೆ. ನಾನು ಕೂಡ ರಾಜೀನಾಮೆ ನೀಡೋ ಪರಿಸ್ಥಿತಿ ಬಂದಿದೆ. 2 ದಿನದಲ್ಲಿ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಟ್ಟರು ಆಶ್ಚರ್ಯ ಇಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಶಾಕ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಿಎಂ ಹಾಗೂ ಹೈಕಮಾಂಡ್ ಆಕ್ಷನ್ ತಗೋತಾರಾ ಅಥವಾ ಸಾಲ್ವ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ವಿಪಕ್ಷಗಳಿಗೆ ಮಾತ್ರ ಇದು ಬಲವಾದ ಅಸ್ತ್ರ ಆಗೋ ಹಾಗೆ ಕಾಣಿಸ್ತಾ ಇದೆ. ನಾಳೆ ಬೆಂಗಳೂರಿನ ಜನರಿಗೆ ವಿದ್ಯುತ್ ಸಮಸ್ಯೆ ಆಗೋ ಚಾನ್ಸಸ್ ಇದೆ. ಅದಕ್ಕೆ ಕಾರಣ ಏನಂದ್ರೆ ಬೆಸ್ಕಾಂನಿಂದ ತುರ್ತು ನಿರ್ವಹಣಾ ಕಾಮಗಾರಿ ನಡೀತಾ ಇರೋದು. HBR station ನಲ್ಲಿ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆ ತನಕ ನಿರ್ವಹಣಾ ಕಾರ್ಯ ನಡೀತಾ ಇದ್ದು, ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯ ಆಗೋ ಚಾನ್ಸಸ್ ಇದೆ. ನಾಗವಾರ ಮತ್ತು ಹೆಣ್ಣೂರು ಮುಖ್ಯ ರಸ್ತೆ ಸೇರಿದಂತೆ ಹಲವೆಡೆ ವಿದ್ಯುತ್ ಕಡಿತ ಮಾಡ್ತೀವಿ ಅಂತ ಬೆಸ್ಕಾಂ ಹೇಳ್ಕೊಂಡಿದೆ. ಇಡೀ ಬೆಂಗಳೂರಲ್ಲಿ ನಾಳೆ ವಿದ್ಯುತ್ ಸಮಸ್ಯೆ ಆಗೋದಿಲ್ಲ, ಆದ್ರೆ 60ಕ್ಕಿಂತ ಹೆಚ್ಚು ಏರಿಯಾಗಳಲ್ಲಿ ನಾಳೆ ಪವರ್ ಕಟ್ ಮಾಡ್ತಾರೆ. HBR 1ನೇ ಬ್ಲಾಕ್, 2ನೇ ಬ್ಲಾಕ್, ಯಾಸಿನ್ ನಗರ, ಸುಭಾಷ್ ಲೇಔಟ್, ರಾಮ ದೇವಸ್ಥಾನ ರಸ್ತೆ, Ramdev garden, Krishnareddy layout, teachers colony, ABR 3ನೇ ಬ್ಲಾಕ್, ಶಿವರಾಮಯ್ಯ ಲೇಔಟ್, ರಿಂಗ್ ರಸ್ತೆ, ಸರ್ವಿಸ್ ರಸ್ತೆ, ಕೆಕೆ ಹಳ್ಳಿ ಗ್ರಾಮ, CMR ರಸ್ತೆ, ಕಮ್ಮನಹಳ್ಳಿ ಮುಖ್ಯ ರಸ್ತೆ, Ramaiah layout, Lingarajapura, Janakiram layout, Kanakadasa layout, Govindapura ಮುಖ್ಯ ರಸ್ತೆ, Rasheed Nagar, Farida shoe factory, Arabic college, KG Halli, Govindapura ಗ್ರಾಮ, Vinoba Nagar, BM layout, Arogyamma layout, Kaveri garden ಸುತ್ತಮುತ್ತ ಕರೆಂಟ್ ಇರೋದಿಲ್ಲ. ಹಾಗೆ ABR ಲೇಔಟ್ನ 4ನೇ ಬ್ಲಾಕ್, ಯಾಸಿನ್ ನಗರದ 5ನೇ ಬ್ಲಾಕ್, ABR Nagavara ಮುಖ್ಯ ರಸ್ತೆ, ನಾಗವಾರ NJK garments, Byrankunte, Kuppuswamy layout, AKBK college, ಎಬಿಆರ್ನ 4ನೇ ಮತ್ತು 5ನೇ layout, Vidyanagar, Thanisandra, RK Hegde Nagar, K Narayanapura, NN Halli, Balaji layout, phase 1ರಿಂದ 3 railway mains layout, BDS layout, central access, KK Halli, Hennur ಮುಖ್ಯ ರಸ್ತೆ, ಎಆರ್ಬಿಆರ್ 3ನೇ ಬ್ಲಾಕ್, ಆಯಿಲ್ ಮಿಲ್ ರಸ್ತೆ, ಅರವಿಂದ ನಗರ, ನೆಹರು ರಸ್ತೆ, ಕಮ್ಮನಹಳ್ಳಿ ಮುಖ್ಯ ರಸ್ತೆ, Bethel street, AK colony, ARBR 1ನೇ ಬ್ಲಾಕ್, 80ನೇ ಅಡ್ಡ ರಸ್ತೆ, ಸಿಎಂಆರ್ ರಸ್ತೆ, Karle, Hegde Nagar, Nagenahalli police quarters, Kempegowda layout, Shabarinagar, KMT layout, Bharatiya city, Noor Nagar, Bharat Mata layout, Hidayat Nagar, Lidkar colony, BMRCL, Gandhinagar, Kushalnagar, Shampura main road ಸೇರಿ ಹಲವು ಕಡೆ ಪವರ್ ಕಟ್ ಇರುತ್ತೆ. ಇನ್ನು ಮೊನ್ಮೊನ್ನೆಯಷ್ಟೇ ಪಾಕಿಸ್ತಾನ ನನ್ನ ಫೇವರೇಟ್ ದೇಶ, ಅವರು ನಮಗೆ ಸಹಾಯ ಮಾಡಿದ್ರೆ ನಾವು ಅವರಿಗೆ ಸಹಾಯ ಮಾಡ್ತೀವಿ ಅಂತೆಲ್ಲ Trump ಹೇಳಿದ್ರು. ಪಾಕ್ ಆರ್ಮಿ ಜನರಲ್ ಆಸಿಮ್ ಮುನೀರ್ ಅನ್ನ ಊಟಕ್ಕೆ ಕರೆದಿದ್ರು. ಊಟ ಮಾಡಿದ ಬಳಿಕ ಆಸಿಮ್ ಮುನೀರ್, Trump ಎಂತ ಒಳ್ಳೆ ವ್ಯಕ್ತಿ, ಶಾಂತಿ ಸಂದೇಶ ಸಾರ್ತಾ ಇದ್ದಾರೆ, ಅವರಿಗೆ ನೊಬೆಲ್ ಪ್ರಶಸ್ತಿ ಕೊಡಿಸಬೇಕು ಅಂತ ಪಾಕಿಸ್ತಾನದ ಕಡೆಯಿಂದ ರೆಕಮೆಂಡ್ ಮಾಡಿದ್ದನ್ನು ಕೂಡ ಎಲ್ಲರೂ ನೋಡಾಗಿದೆ. ನಾವೆಲ್ಲರೂ ಭಾಯಿ ಭಾಯಿ, ಭಾರತವು ನನಗೆ ಬೇಕು ಅಂತ ಹೇಳಿ Trump ಎಲ್ಲರ ಅಚ್ಚರಿಗೆ ಕಾರಣ ಆಗಿದ್ರು. ಆದ್ರೆ ಈಗ ಹೊಸ ಸಮಸ್ಯೆ ಕಾಡ್ತಾ ಇದೆ. ಇರಾನ್ನ ಪರಮಾಣು ತಾಣಗಳ ಮೇಲೆ ಅಮೆರಿಕ ದಾಳಿ ನಡೆಸಿದ ನಂತರ 2026ರ ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಹೆಸರನ್ನ ನಾಮನಿರ್ದೇಶನ ಮಾಡಿದ ಪಾಕಿಸ್ತಾನ ಸರ್ಕಾರದ ನಿರ್ಧಾರವನ್ನ ಅಲ್ಲಿನ ಕೆಲವರು ಟೀಕಿಸ್ತಾ ಇದ್ದಾರೆ. ಆದರೆ ಇದು ಪಾಕಿಸ್ತಾನದ ಒಳಗಿನ ರಾಜಕೀಯ ಜಟಾಪಟಿಯನ್ನು ತೋರಿಸ್ತಾ ಇದೆ. ನೊಬೆಲ್ಗೆ ರೆಕಮೆಂಡ್ ಮಾಡಿದ್ದು ಆಡಳಿತದಲ್ಲಿರೋ ಸರ್ಕಾರ, ಆದರೆ ವಿಪಕ್ಷಗಳು ಇದನ್ನ ವಿರೋಧಿಸ್ತಾ ಇವೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡೋದಕ್ಕೆ ಬ್ಯಾಕ್ ಎಂಡ್ ಸಪೋರ್ಟ್ ಕೊಟ್ಟಿದ್ದೆ ಪಾಕಿಸ್ತಾನ ಅನ್ನೋ ಮಾತಿದೆ. ಹೀಗೆ ಡಬಲ್ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋ ಎರಡು ದೇಶಗಳು ಕಚ್ಚಾಡಿಕೊಂಡು ಸುದ್ದಿ ಆಗ್ತಾ ಇವೆ. ಇದು ಇವತ್ತಿನ ಅಪ್ಡೇಟ್ಸ್. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ Minute Made channel ನೋಡ್ತಾ ಇರಿ.